ಆತ್ಮೀಯ ಎಂಟನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಎಫ್ ಎ ಒನ್ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ಇವತ್ತಿನ ದಿನದ ತರಗತಿನಲ್ಲಿ ನಾನು ನಿಮ್ಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಪರಿಚಯಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ ಅಂತೇಳಿ ಹೇಳ್ತಾ ಬನ್ನಿ. ತಡ ಮಾಡದೆ ಎಂಟನೇ ತರಗತಿ ಎಫ್ ಎ ಒನ್ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಇದೊಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿದ್ದು ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಹಾಗೆ ಯಾವೆಲ್ಲ ಪಾಠಗಳನ್ನ ಇನ್ಕ್ಲೂಡ್ ಆಗಿದೆ ಅಂತ ಹೇಳಿ ನೋಡೋದಾದ್ರೆ ಇಪ್ಪತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಹಾಗೇನೆ ಈ ಒಂದು ಪ್ರಶ್ನೆ ಪತ್ರಿಕೆನಲ್ಲಿ ನಾವು ಗದ ಸಾಹೇಬ, ಹಾಗೇನೆ ಸಾರ್ಥಕ ಬದುಕಿನ ಸಾಧಕ, ಅದ್ರ ಜೊತೆಗೆ ಕನ್ನಡಿಗರ ತಾಯಿ ಮತ್ತೆ ಭಾರತೀಯತೆ, ಇಷ್ಟು ಪಾಠ ಪದ್ಯ ಹಾಗೆ ಪೂರಕ ಪಾಠದ ಮೇಲೆ ಪ್ರಶ್ನೆಗಳಿದೆ. ಈಗ ನೋಡ್ತಾ ಹೋಗೋಣ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಈಗ ನಾನು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ನೀವೇನ್ ಮಾಡ್ಬೇಕು, ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ಸ್ ನ ಮಾಡ್ತಾ ಹೋಗಿ ಅಂತೇಳಿ ಹೇಳ್ತಾ ಫಸ್ಟ್ ಮೇನ್ ತ್ರೀ ಮಾರ್ಕ್ಸ್ ಗಿದೆ. ಮೊದಲನೇ ಪ್ರಶ್ನೆ ಕೇಳಿಸ್ಕೊಳ್ಳಿ ನೀಟಾಗಿ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಮೂವತ್ನಾಲ್ಕು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ನಲವತ್ತೊಂಬತ್ತು. ಕನ್ನಡ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಈಗ ವ್ಯಂಜನಗಳಲ್ಲಿ ನಾವು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತೇಳಿ ಎರಡು ಗುಂಪುಗಳನ್ನ ಮಾಡ್ತೀವಲ್ವಾ. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಕೌಂಟ್ ಮಾಡ್ಕೊಳ್ಳಿ. ಕಾಯಿಂದ ಕಕ್ಕ ಗಗನ್ಯ ಚಚ ಜಜನ್ಯ ಟಟ ಡಡನ ತತದನ ಪಪ್ಪ ಬ ಬಮ್ಮ, ಒಟ್ಟು ಇಪ್ಪತ್ತೈದು ಅಕ್ಷರಗಳು. ಹಾಗಾಗಿ ಫಸ್ಟ್ ಮೇನಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ ಇಪ್ಪತ್ತೈದು. ನೀವು ಇಲ್ಲಿ ಆಪ್ಷನ್ ನ ಕೂಡ ಬರಿಬೇಕು, ಅದ್ರ ಜೊತೆಗೆ ಉತ್ತರವನ್ನ ಕೂಡ ಬರಿಬೇಕು. ಸೊ ಈ ರೀತಿ ಬರಿತಕ್ಕಂಥದ್ದು ಸರಿಯಾದ ಕ್ರಮ. ಇನ್ನು ನಂತರ ಎರಡನೇ ಪ್ರಶ್ನೆ, ಇವುಗಳಲ್ಲಿ ವಿಜಾತಿ ಸಂಯುಕ್ತಾಕ್ಷರದಿಂದ ಕೂಡಿದ ಪದವಿದು. ವಿಜಾತಿ ಅಂದ್ರೆ ಬೇರೆ ಒತ್ತಕ್ಷರ ಬಂದಿರತಕ್ಕಂತ ಪದ, ಸಜಾತಿ ಅಂದ್ರೆ ಅದೇ ಒತ್ತಕ್ಷರ ಬಂದಿರತಕ್ಕಂತ ಪದ. ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ಮುದ್ದಣ, ಆಪ್ಷನ್ ಬಿ ಜನ್ನ, ಆಪ್ಷನ್ ಸಿ ನಮ್ಮ, ಆಪ್ಷನ್ ಡಿ ತಾಳ್ವೆ. ಇಲ್ಲಿ ನೋಡಿ ಉತ್ತರಗಳನ್ನ ಗಮನಿಸಿ. ಮುದ್ದಣ ದಾಗೆ ದಾವತ್ತಿದೆ, ಜನ್ನ ನಾಗೆ ನಾವತ್ತಿದೆ, ಹಾಗೆ ನಮ್ಮ ಮಾಗೆ ಮಾವತ್ತಿದೆ. ಆದ್ರೆ ತಾಳ್ವೆ ಎನ್ನುವ ಪದದಲ್ಲಿ ಳಗೆ ಳಾವತ್ತಿಲ್ಲ, ಅದ್ರ ಬದಲು ಅಲ್ಲೇನಿದೆ ವಾವತ್ತಿದೆ. ಹಾಗಾಗಿ ತಾಳ್ವೆ ಅಂತಕ್ಕಂಥದ್ದು ಸರಿಯಾದ ಉತ್ತರ, ಆಪ್ಷನ್ ಡಿ ತಾಳ್ವೆ. ಓಕೆನಾ? ನಂತರ ನೋಡಿ ಇಲ್ಲಿ ಮೂರನೇ ಪ್ರಶ್ನೆ, ಆರು ಸಾಲಿನ ಪದ್ಯವನ್ನ ಹೀಗೆನ್ನುವರು. ಆಪ್ಷನ್ ಎ ದ್ವಿಪದಿ, ಆಪ್ಷನ್ ಬಿ ತ್ರಿಪದಿ, ಆಪ್ಷನ್ ಸಿ ಚೌಪದಿ, ಆಪ್ಷನ್ ಡಿ ಷಟ್ಪದಿ. ಆರು ಸಾಲಿನ ಪದ್ಯ ಏನಂತ ಹೇಳ್ತಾರೆ? ಫಸ್ಟ್ ಆಪ್ಷನ್ ಬಂದು ದ್ವಿಪದಿ ಅಂತ ಕೊಟ್ಟಿದ್ದಾರೆ. ದ್ವಿಪದಿ ಅಂದ್ರೆ ದ್ವಿ, ದ್ವಿ ಅಂದ್ರೆ ಎರಡು ಸಾಲಿನ ಪದ್ಯ. ನಂತರ ಬಿ ಆಪ್ಷನ್ ಅಲ್ಲಿ ತ್ರಿಪದಿ ಅಂತ ಕೊಟ್ಟಿದ್ದಾರೆ. Three, one two three, three ಅಂದ್ರೆ ಮೂರು ಸಾಲಿನ ಪದ್ಯ. ನಂತರ ಚೌಪದಿ ಅಂತ ಕೊಟ್ಟಿದ್ದಾರೆ. ಚೌಪದಿ ಅಂದ್ರೆ ನಾಲ್ಕು ಸಾಲಿನ ಪದ್ಯ. ಇಲ್ಲಿ ಆರು ಸಾಲಿನ ಪದ್ಯವನ್ನ ಏನಂತ ಕರೀತಾರೆ? ಷಟ್ಪದಿ ಅಂತ ಕರೀತಾರೆ. ಆಪ್ಷನ್ ಡಿ ಷಟ್ಪದಿ.
ಓಕೆನಾ? ಇಲ್ಲಿಗೆ ಫಸ್ಟ್ ಮೇನ್ ಮುಗೀತು. ಇನ್ನ ಸೆಕೆಂಡ್ ಮೇನ್ ಅಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳನ್ನ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ಈ ಕ್ವಶನ್ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಟಿಕ್ ಮಾಡ್ಕೊಳ್ಳಿ. ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹುಸೇನ್ ಸಾಹೇಬರ ಮನೆತನದವರಿಗೆ ದೇವಾಲಯದಲ್ಲಿ ಇದ್ದ ಹಕ್ಕು ಯಾವುದು? ಉತ್ತರ, ಬಾಗಲೋಡಿಯ ದೇವಸ್ಥಾನದಲ್ಲಿ ನಡೆಯುವ ರಥೋತ್ಸವದ ಸಮಯದಲ್ಲಿ ಹುಸೇನ್ ಸಾಹೇಬರ ಮನೆತನದವರಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದವನ್ನ ಪಡೆಯುವ ಹಕ್ಕಿತ್ತು. ನಂತರ ಐದನೇ ಪ್ರಶ್ನೆ, ಪೆರ್ದರೆಗಳು ಯಾವುದಕ್ಕೆ ಮುತ್ತ ನೀಡುತ್ತವೆ? ಪೆರ್ದರೆಗಳು ಕರಾವಳಿಗೆ ಮುತ್ತ ನೀಡುತ್ತಿವೆ. ನಂತರ ಆರನೇ ಪ್ರಶ್ನೆ, ನಮ್ಮೆದೆಯ ಕಾಮಧೇನು ಯಾವುದು? ನಮ್ಮ ಕನಸುಗಳೇ ನಮ್ಮೆದೆಯ ಕಾಮಧೇನು. ನಂತರ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಮೂರು ನಾಲ್ಕು ಉತ್ತರ ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಡಿ ವಿ ಜಿ ಅವರು ಏಕೆ ಸಂಭಾವನೆಯನ್ನ ಕೊಡಲಿಲ್ಲ? ವಿಶ್ವೇಶ್ವರಯ್ಯ ಅವರ ಅನೇಕ ಕೆಲಸಗಳನ್ನ ಡಿ ವಿ ಜಿ ಮಾಡಿಕೊಟ್ಟಿದ್ದರು. ಅದಕ್ಕಾಗಿ ಅವರು ಸಂಭಾವನೆ ಕೊಡಲು ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಏಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಎಂತಹ ಮಹಾನ್ ವ್ಯಕ್ತಿ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ ಎಂದು ಡಿ ವಿ ಜಿ ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಹಣವನ್ನ ಪಡೆದುಕೊಳ್ಳಿಲ್ಲ. ನಂತರ ಕನ್ನಡದ ಹೆಸರನ್ನ ಹೇಗೆ ಹಬ್ಬಿಸಬೇಕೆಂದು ಕವಿ ಆಶಿಸುತ್ತಾರೆ? ಉತ್ತರ, ಸಂಕೋಚ ಸ್ವಭಾವದ ಕಸ್ತೂರಿ ಮೃಗ ತನ್ನ ಅಂತರಂಗದ ಕಂಪನ್ನ ಅರಿಯದೆ ಹೊರಗೆ ಹುಡುಕುವಂತೆ ಕನ್ನಡಿಗರು ತಮ್ಮ ನುಡಿಯ ಸೊಗಸನ್ನ ಅರಿಯದೆ ಅನ್ಯ ಭಾಷೆಗೆ ಮನಸೋಲುತ್ತಿರುವರು. ಸಂಕೋಚವನ್ನ ಬಿಟ್ಟು ಕನ್ನಡ ಕಸ್ತೂರಿಯ ಕಂಪನ್ನ ಹೊಸ ಹೊಸ ಸಂಶೋಧನೆಗಳಿಂದ ಶ್ರೀಮಂತಗೊಳಿಸಬೇಕು. ಕನ್ನಡ ನುಡಿಗೆ ನವಶಕ್ತಿಯನ್ನ ತುಂಬಿ ಸಂತೋಷದ ಸುದೆಯನ್ನ ಹರಡುವ ಮೂಲಕ ಕನ್ನಡದ ಹೆಸರನ್ನ ಜಗದಲ್ಲಿ ಹಬ್ಬಿಸಬೇಕು ಅಂತ ಹೇಳಿ ಕವಿಗಳು ಆಶಿಸ್ತಾರೆ. ನಂತರ ಕವಿ ಪರಿಚಯವನ್ನ ಕೊಟ್ಟಿದ್ದಾರೆ. ಇಲ್ಲಿ ಕವಿ ಪರಿಚಯ ಯಾವಾಗ್ಲೂ ಕೂಡ ವಾಕ್ಯದ ರೂಪದಲ್ಲಿ ಬರೀಬೇಕು. ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಇವರ ಪರಿಚಯವನ್ನ ಕೊಟ್ಟಿದ್ದಾರೆ. ಶ್ರೀ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಇವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ಇವರು ವೃತ್ತ, ಚಿತ್ರಕೂಟ, ಸುಳಿ, ದೀಪಿಕಾ, ಭಾವಸಂಗಮ, ಬಂದೇ ಬರತಾವ ಕಾಲೋ ಕಾಲ, ಭಾರೋ ವಸಂತ, ಅಭಿನಂದನ ಮುಂತಾದ ಕೃತಿಗಳನ್ನ ರಚಿಸಿದ್ದಾರೆ. ಹಾಗೆ ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಇವರಿಗೆ ಬಂದಿದೆ. ನಂತರ ಗಾದೆಯನ್ನ ಕೊಟ್ಟಿದ್ದಾರೆ. ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ನಾನು ಆಗ್ಲೇ ಹೇಳ್ದಂಗೆ ಆ ಗಾದೆಗಳ ಎಕ್ಸ್ಪ್ಲನೇಷನ್ ಎಲ್ಲ ನಮ್ಮ ಚಾನೆಲ್ನ ವಿಡಿಯೋನಲ್ಲಿ ಇದೆ, ನೀವು ಅಲ್ಲಿ ಹೋಗಿ ನೋಡ್ಬೋದಾಗಿದೆ. ಹಾಗೆ ಗಾದೆಯ ಬಗ್ಗೆ ಪೀಠಿಕೆ ಬರಿಬೇಕು ಸ್ಟಾರ್ಟಿಂಗು. ಗಾದೆಗಳು ವೇದಕ್ಕೆ ಸಮ, ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದು, ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನ ಕೊಡುತ್ತವೆ. ಈ ರೀತಿ ಬರೆದು ಬರಿಬೇಕಾಗತ್ತೆ. ನಂತರ ನೋಡಿ ಇಲ್ಲಿ ಸಂದರ್ಭ, ದೇವರು ದೊಡ್ಡವನು, ದೇವರು ದಯಾಳು. ಆಯ್ಕೆ, ಸಂದರ್ಭ, ಸ್ವಾರಸ್ಯ, ಈ ಮೂರಕ್ಕೂ ಮೂರ್ ಅಂಕಗಳಿರುತ್ತೆ. ಇನ್ ಕೇಸ್ ನಿಮಗೆ ಸಂದರ್ಭ ಸ್ವಾರಸ್ಯ ಬರೆಯಕ್ ಗೊತ್ತಿಲ್ಲ ಅಂದ್ರೆ ನೀವು ಆಯ್ಕೆನಾದ್ರೂ ಬರೆದ್ರೆ ಒಂದ್ ಮಾರ್ಕ್ಸ್ ಖಂಡಿತ ಸಿಗತ್ತೆ. ಪ್ರಸ್ತುತ ವಾಕ್ಯವನ್ನ ಬಾಗಲೋಡಿ ದೇವರಾಯ ಅವರು ಬರೆದಿರುವ ಸಮಗ್ರ ಕತೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಕಥೆಯಿಂದ ಆರಿಸಲಾಗಿದೆ. ಸಂದರ್ಭ: ಕರೀಮನಿಗೆ ಭಾರತದ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನ ಕೊಡುತ್ತಿರುವ ಭಾವಚಿತ್ರವು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನ ನಿವೃತ್ತ ಮಾಸ್ಟರ್ ಶಂಕರಪ್ಪನವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮ ಈ ಮಾತನ್ನ ಹೇಳುತ್ತಾನೆ. ಸ್ವಾರಸ್ಯ: ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನ ಕಂಡ ರಹೀಮನ ಭಾವುಕತನ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ನಂತರ ಪದ್ಯ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಭಾರತೀಯತೆ ಪದ್ಯವನ್ನ ಕೊಟ್ಟಿದ್ದಾರೆ. ನಾಡಿಗಾಗಿ ಅಂತ ಇದೆಯಲ್ಲ, ಆ ಪ್ಯಾರ ಕೊಟ್ಟಿದ್ದಾರೆ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ. ಇನ್ನ ನಂತರ ಕೊನೆ ಮೇನ್ ಕನ್ನಡಿಗರ ತಾಯಿ ಪದ್ಯದ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟು ಅದಕ್ಕೆ ಸಾರಾಂಶ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಾರಾಂಶ ಅಂದ್ರೆ ಇನ್ನೇನು ಅಲ್ಲ, ಆ ಒಂದು ಪ್ಯಾರಾಗ್ರಾಫ್ ನ ಅರ್ಥವನ್ನ ಬರಿಬೇಕು. ಪದ್ಯ ಇದಾಗಿದೆ. ಜೈನರಾದ ಪೂಜ್ಯಪಾದ ಕೊಂಡ ಕುಂದ ವರ್ಯರ, ಮಧ್ವಯತಿಯ ಬಸವಪತಿಯ ಮುಖ್ಯ ಮತಾಚಾರ್ಯರ, ಶರ್ವ ಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದಣ್ಣರ ಪುರಂದರ ವರೇಣ್ಯರ, ತಾಯೇ ನಿನ್ನ ಬಸಿರ ಹೊನ್ನಗಣಿ ವಿದ್ಯಾರಣ್ಯರ. ಕನ್ನಡ ನಾಡಿನ ಜೈನ ಮತಾಚಾರ್ಯರಾದಂತಹ ಕೊಂಡ ಕುಂದವರ್ಯರು, ದ್ವೈತ ಸಿದ್ಧಾಂತ ಪ್ರತಿಪಾದಿಸ್ತಕ್ಕಂತಹ ಮಧ್ವಾಚಾರ್ಯರು, ಸಾಮಾಜಿಕ ಕ್ರಾಂತಿಯ ಹರಿಕಾರ ಬಸವಣ್ಣನವರು ಸಮಾಜ ಸುಧಾರಣೆಯನ್ನ ಮಾಡಿದ್ದಾರೆ. ಕನ್ನಡ ನಾಡಿನ ಆದಿಕವಿ ಪಂಪ, ಕವಿ ಚಕ್ರವರ್ತಿ ರನ್ನ, ಕವಿ ಚೂತವನ ಚೈತ್ರನಾದಂತಹ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ ಮುದ್ದಣ ಮೊದಲಾದವರು ಮಹಾಕಾವ್ಯಗಳನ್ನ ರಚಿಸಿದ್ದಾರೆ. ದಾಸ ಶ್ರೇಷ್ಠರಾದಂತಹ ಪುರಂದರದಾಸರು, ವಿದ್ಯಾರಣ್ಯ ಮಹರ್ಷಿಗಳು ಮೊದಲಾದವರು ಭಕ್ತಿ ಪ್ರಧಾನವಾದಂತಹ ಕೀರ್ತನೆಗಳನ್ನ ರಚಿಸಿದ್ದಾರೆ. ಹೀಗೆ ಕನ್ನಡದ ಶ್ರೇಷ್ಠ ಕವಿಗಳು ಕನ್ನಡ ತಾಯಿಯ ಬಸಿರ ಹೊನ್ನಗನಿಯಾಗಿದ್ದಾರೆ ಅಂತ ಹೇಳಿ ಬರೀಬೇಕು. ಮೌಲ್ಯದಲ್ಲಿ ಕನ್ನಡದ ಕವಿಶ್ರೇಷ್ಠರ ಹಿರಿಮೆಯನ್ನ ತಿಳಿಸುವುದೇ ಇಲ್ಲಿರ್ತಕ್ಕಂತಹ ಮೌಲ್ಯ ಅಂತ ಹೇಳಿ ಬರೆದ್ರೆ ಆಗುತ್ತೆ. ಓಕೆ ವಿದ್ಯಾರ್ಥಿಗಳೇ, ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ. ಈ ವಿಡಿಯೋ ಖಂಡಿತ ನಿಮ್ಗೆ ಉಪಯೋಗ ಆಗುತ್ತೆ. ಇದ್ರಲ್ಲಿರ್ತಕ್ಕಂಥ ಸುಮಾರು ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗೆ ಬರುತ್ತೆ ಅಂತ ಹೇಳಿ ಹೇಳ್ತಾ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.